ಡ್ರಗ್ಸ್ ಕೇಸ್ನಲ್ಲಿ ಸಂಜನಾ ಗಲ್ರಾನಿಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ ಅನ್ನೋ ಪ್ರಶ್ನೆ. ಸಂಜನಾ Galrani ವಿರುದ್ಧ ಮೇಲ್ಮನವಿಗೆ ಖಾಕಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಇದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಹೈಕೋರ್ಟ್ನಲ್ಲಿ ವಜಾ ಆದ ಹಿನ್ನೆಲೆಯಲ್ಲಿ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸಲು ನಿರ್ಧರಿಸಲಾಗಿದೆ. ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ತಯಾರಿ ಕೂಡ ನಡೀತಾ ಇದೆ. ಸಿಸಿಬಿ ಪೊಲೀಸರಿಂದ ಸಂಜನಾ ಅವರ ಬಂಧನ ಆಗಿತ್ತು. ಜೈಲಿನಲ್ಲಿದ್ದು ಜಾಮೀನಿನ ಮೇಲೆ ಹೊರಗೆ ಬಂದಿದ್ರು Sanjjanaa Galrani. ಹೀಗಾಗಿ Sanjjanaa Galrani ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವುದಕ್ಕೆ ಪೊಲೀಸರು ರೆಡಿಯಾಗಿದ್ದಾರೆ.
ಗಲ್ರಾನಿ ವಿರುದ್ಧ ಎಸ್ ಎಲ್ ಪಿ ಹೋಗ್ತಾ ಅದಕ್ಕೇನಾದ್ರು ತಯಾರಿ ನಡೆದಿದೆಯಾ? ಸಿಸಿಬಿ ಪ್ರಕರಣ ಒಂದು ಸ್ಕ್ವಾಶ್ ಆಗಿತ್ತು ಹೈಕೋರ್ಟ್ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಎಸ್ ಎಲ್ ಪಿ ಏನಾದ್ರು ಮೂವ್ ಆಗ್ತಿದೆ?
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ
Sanjjanaa Galrani ವಿರುದ್ಧ ಎಸ್ ಎಲ್ ಪಿ ಹೋಗ್ತಾ ಅದಕ್ಕೇನಾದ್ರು ತಯಾರಿ ನಡೆದಿದೆಯಾ? ಸಿಸಿಬಿ ಪ್ರಕರಣ ಒಂದು ಸ್ಕ್ವಾಶ್ ಆಗಿತ್ತು ಹೈಕೋರ್ಟ್ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟಂಗೆ ಎಸ್ ಎಲ್ ಪಿ ಏನಾದ್ರು ಮೂವ್ ಆಗ್ತಿದೆ?
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಸಂಜನಾ.